ಹರ್ಷವರ್ಧನನ ತಂಗಿಯ ಮದುವೆ ನಡೆದಿತ್ತು. ಮರುದಿನ ಎಲ್ಲರೂ ಕುಲದೇವರ ದರ್ಶನಕ್ಕಾಗಿ ಹೊರಡುವ ತಯಾರಿಯಲ್ಲಿದ್ದರೆ ಹರ್ಷ ಮಾತ್ರ ಆಫೀಸಿಗೆ ಹೋಗುವ ತಯಾರಿಯಲ್ಲಿದ್ದ. ಅಮ್ಮ, ನಾನು ಆಫೀಸಿಗೆ ಹೋಗ್ತಾ ಇದ್ದೀನಿ, ನೀನು ಅಪ್ಪ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಂತ ಹೊರಡಲನುವಾದವನನ್ನು ಅವನ ತಾಯಿ, ಹರ್ಷ, ಯಾವಾಗಲೂ ನಿನ್ನ ಮಾತಿಗೆ ಇಲ್ಲ ಅಂದಿದ್ದೀವ, ಆದರೆ ಈಗ ಮಾತ್ರ ಹಾಗಲ್ಲ ಅಂತ ಹೇಳಬೇಡ ಕಂದ. ನಿಂಗೆ ಒಂದು ವಿಷಯ ಹೇಳೋದು ಮರೆತು ಬಿಟ್ಟಿದ್ದೆ. ಅದೇನೆಂದರೆ, ಅವತ್ತು ನೀನು ತಲೆನೋವು ಅಂತ ಊಟನೂ ಮಾಡದೆ ಮಲಗಿದ್ಯಲ್ಲ, ಆಮೇಲೂ ಒಂದೆರಡು ದಿನವಾದರೂ ನೀನು ಹುಷಾರಿಲ್ಲದೆ ಇರೋದನ್ನು ನೋಡಿ ನಮ್ಮ ಕುಲ ಪುರೋಹಿತರನ್ನು ನಿನ್ನ ಜಾತಕ ತೋರಿಸಿದ್ವಿ. ಅವರು ದೇವಿಯಲ್ಲಿ ಸೇವೆ ಮಾಡಿಸಿಕೊಳ್ಳಿ, ಎಲ್ಲ ಒಳ್ಳೆಯದಾಗುತ್ತೆ ಅಂದಿದ್ರು. ಅಷ್ಟರಲ್ಲಿ ಅಮೃತ ಮದುವೆ ಹತ್ತಿರ ಬಂದಿದ್ದರಿಂದ ಅದರ ನಂತರ ಹೋಗಿ ಬರೋಣ ಅನ್ಕೊಂಡ್ವಿ. ನೋಡು, ಬರಲ್ಲ ಅಂತ ಅನ್ಬಾರ್ದು ಅಮ್ಮ, ದಯವಿಟ್ಟು. ನನಗೆ ನನ್ನ ಕೆಲಸ ತುಂಬ ಪೆಂಡಿಂಗ್ ಇದೆ. ಅಷ್ಟಕ್ಕೂ ನಾನು ಕೆಲಸನೇ ದೇವರು ಅಂದ್ಕೊಂಡಿದ್ದೀನಿ. ನನಗೆ ದೇವಸ್ಥಾನಕ್ಕೆ ಹೋದರೆ ಮಾತ್ರ ಒಳ್ಳೆಯದಾಗುತ್ತೆ ಅನ್ನೋ ಮೂಢನಂಬಿಕೆ ಇಲ್ಲ ಅಮ್ಮ. ನನಗೇನು ಹಾಗಿಲ್ಲ, I am perfectly all right. ನೀವು ಹೋಗಿ ಬನ್ನಿ, ಆದರೆ ನನಗೆ ಅದಕ್ಕೆಲ್ಲ ಟೈಮ್ ಇಲ್ಲ. ನೋಡು ಹರ್ಷ, ನೀನು ಹೀಗೆ ಹಠ ಮಾಡಿ ಅದೇನು ಸಾಧಿಸಬೇಕೆಂದಿದ್ದೀಯಾ ಅಂದರೆ ಹೋಗು. ನಿನ್ನ ಅಮ್ಮನ ಭಾವನೆಗೆ ನಂಬಿಕೆಗೆ ಬೆಲೆ ಇಲ್ಲ ಅಂದರೆ ಸರಿಬಿಡು, ನಾನು ತಡೆಯಲ್ಲ ಎಂದು ಬೇಸರ ಮಾಡಿಕೊಂಡಿದ್ದನ್ನು ದೂರದಿಂದಲೇ ನೋಡಿದ ವರ್ಧನ್ನರಿಗೆ ತಡೆಯಲಾಗಲಿಲ್ಲ. ಹತ್ತಿರ ಬಂದವರೇ, ಹರ್ಷ, ಇಷ್ಟು ದಿನದಲ್ಲಿ ಒಂದು ಸಲವಾದರೂ ನಿನ್ನ ಇಚ್ಛೆಗೆ ವಿರುದ್ಧವಾಗಿ ಯಾವತ್ತಾದರೂ ನಡೆದುಕೊಂಡಿದ್ದೀವಲ್ಲವೋ? ಪೂರ್ಣ ಅಷ್ಟು ಕೇಳಿಕೊಳ್ತಿದ್ರು ನೀನು ಹಾಗಲ್ಲ ಅಂತಿದ್ದೀಯಲ್ಲ ಅಲ್ವೋ? ನೀನು ಚೆನ್ನಾಗಿರಬೇಕು ಅಂತ ತಾನೇ ನಾವು ಬಯಸೋದು. ನೀನು ನಮ್ಮ ಜೊತೆ ಬರ್ತಿದ್ದೀಯಾ ಅಷ್ಟೇ ಅಂತ ಕಡಾಖಂಡಿತವಾಗಿ ಹೇಳಿ ಹೋದರು. ಹರ್ಷನಿಗೆ ಈಗ ಬೇರೆ ದಾರಿ ಇರಲಿಲ್ಲ. ಅಪ್ಪನ ಅನಿರೀಕ್ಷಿತ ನಡವಳಿಕೆ ತುಸು ಬೆಚ್ಚಿದ ವರ್ಧನ್ನರು ತಮ್ಮ ಪತ್ನಿ ಮತ್ತು ಮಗ ಅಷ್ಟೇ ದೇವಿಯ ಮಂದಿರಕ್ಕೆ ಹೊರಟರು. ಹರ್ಷ ಮನಸ್ಸಿನಲ್ಲಿ ತಾನು ಏನು ತಪ್ಪಾಗಿ ನಡೆದುಕೊಂಡೆ, ಅಪ್ಪ ಯಾಕೆ ಹಾಗೆ ಹೇಳಿದರು ಅನ್ನೋದನ್ನು ಯೋಚಿಸುತ್ತಾ ಮೌನವಾಗಿ ಕಾರ್ ಚಲಾಯಿಸುತ್ತಿದ್ದ. ಹರ್ಷನ ತಾಯಿನೂ ಪತಿಯ ಅನಿರೀಕ್ಷಿತ ವರ್ತನೆಗೆ ಏನು ಮಾತನಾಡಲು ತೋಚದೆ ಸುಮ್ಮನಿದ್ದುದನ್ನು ಕಂಡು ವರ್ಧನ್ನರೇ ಮನದಲ್ಲಿ ನಕ್ಕರು. ಹಾಗೆ ನಿಧಾನವಾಗಿ ಮಾತಿಗಿಳಿದರು. ಯಾಕೆ ಇಬ್ಬರು ಸುಮ್ಮನೆ ಇದ್ದೀರಾ? ಹರ್ಷ ಬೇಜಾರು ಮಾಡಿಕೊಂಡೇನೋ? ನೋಡು ಹೇಗೆ ನಿಮ್ಮಮ್ಮ ಮುಖ ಊದಿಸಿಕೊಂಡು ಕೂತಿದ್ದಾಳೆ ಅಂತ ರೇಗಿಸಿದರು. ಆದಷ್ಟು ಮನದ ವಾತಾವರಣ ತಿಳಿಯಾಗಲಿ ಎಂದು. ಹ್ಞೂ, ಬೆಳೆದ ಮಗನ ಜೊತೆ ಹಾಗೆಲ್ಲ ಮಾತಾಡ್ತಾರಾ? ನಿಮಗೆ ಒಂದೊಳ್ಳೆ ಸಲ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗಲ್ಲ. ಹೌದು ಕಣೆ, ನನಗೆ ಏನೂ ಗೊತ್ತಾಗಲ್ಲ, ಎಲ್ಲ ಹೊಸದಾಗಿ ಕಲಿಬೇಕು. ಇವರಿಬ್ಬರ ಕಿತ್ತಾಟ ನೋಡಿ ಹರ್ಷನಿಗೆ ನಗು ತಡೆಯಲಾರದೆ, ಅಪ್ಪ ನನಗೆ ಬೇಜಾರಾಗಿಲ್ಲ ಆಯ್ತಾ? ನಿಮ್ಮ ಈ ಜಗಳನ ನಿಲ್ಲಿಸ್ತೀರಾ? ನೀವು ಮಾಡಿದ ಪ್ಲ್ಯಾನ್ ನನಗೆ ಗೊತ್ತಾಗಲ್ಲ ಅಂದ್ಕೊಂಡಿದ್ದೀರಾ ಅಂತ ಅಂದಾಗ ಅವನೊಂದಿಗೆ ತಾವು ನಕ್ಕರು. ಆದರೂ ಅಪ್ಪ, ನೀವು ಹೇಳಿದ್ದು ನಿಜ, ನನ್ನ ಎಲ್ಲ ಇಚ್ಛೆಯನ್ನು ಪೂರೈಸಿದ್ದೀರಾ. ಆದರೆ ಇನ್ಮುಂದೆ ನಿಮ್ಮ ಆಸೆ ಖಂಡಿತ ಪೂರೈಸ್ತೀನಿ ಅಪ್ಪ. ನಿಮಗೆ ನನ್ನಿಂದ ಬೇಸರ ಆಗಿದ್ದರೆ ಕ್ಷಮಿಸುತ್ತೀರಾ?
ಅವನ ತಂದೆ, ಅಯ್ಯೋ ಹರ್ಷ, ಕ್ಷಮೆ ಕೇಳುವಂಥ ತಪ್ಪು ನೀನೇನು ಮಾಡಿಲ್ಲ. ಅಷ್ಟಕ್ಕೂ ನನಗೆ ನನ್ನ ಆಸೆ ಬೇರೇನೂ ಇಲ್ಲ ಕಣೋ. ನೀನು ಖುಷಿಯಾಗಿದ್ದರೆ ಸಾಕು ನನಗೆ. ನೀನು ಅಮ್ಮನ ದೃಷ್ಟಿಯಲ್ಲಿ ವಿಲನ್ ಆಗೋದೆಲ್ಲ ಬೇಕಾ ನನಗೆ ಈ ವಯಸ್ಸಲ್ಲಿ? ಅಪ್ಪ, ನೀವು ಅಮ್ಮಂಗಿಷ್ಟೊಂದು ಹೆದರುತ್ತೀರಾ? ಹ್ಞೂ, ಹೆದರಲೇಬೇಕು ಕಣೋ. ನೀನು ಗೃಹಸ್ಥ ಆಗು, ಆಗ ನಿನಗೆ ಎಲ್ಲ ಅರ್ಥ ಆಗುತ್ತೆ. ಹಿಂದಿನ ಸೀಟಿನಲ್ಲಿ ಕುಳಿತ ಪತ್ನಿಗೆ ಇವರಿಬ್ಬರು ಮಾತನಾಡಿದ್ದು ಸರಿಯಾಗಿ ಕೇಳಿಸಲಿದ್ದರಿಂದ ಕದನಕ್ಕೆ ವಿರಾಮ ಸಿಕ್ಕಂತಾಯಿತು. ಅಂತೂ ದೇವಸ್ಥಾನಕ್ಕೆ ಬಂದು ತಲುಪಿದರು. ಹರ್ಷ, ಅಜ್ಜಿ ಹೂವು ಕೊಡಿ ಎಂದ. ಎಷ್ಟು ಮೊಳ ಬೇಕಪ್ಪ, ಯಾವ ಹೂವು ಬೇಕು ಅಂತ ಹೇಳಪ್ಪ ಎಂದಾಗ ಇವನು ಇನ್ನೇನು ಹೇಳಬೇಕು ಅನ್ನೋ ಅಷ್ಟರಲ್ಲಿ ಹಿಂದಿನಿಂದ ಮಲ್ಲಿಗೆ ಸೇವಂತಿಗೆ ಎರಡು ಮೊಳ ಕೊಡಿ ಅಂದದ್ದನ್ನು ಕೇಳಿದವನಿಗೆ ಈ ಧ್ವನಿ ಎಲ್ಲೋ ಕೇಳಿದ ಹಾಗಿದೆಯಲ್ಲ ಅಂತಂದುಕೊಂಡು ಹಿಂತಿರುಗಿ ನೋಡಿದವನಿಗೆ ನಂಬಲಿಕ್ಕೆ ಸಾಧ್ಯವಾಗದೆ ಹಾಗೆ ನೋಡುತ್ತಲೇ ಇದ್ದ. ಏನಪ್ಪ ಸುಮ್ಮನೆ ನಿಂತಿದ್ಯಾ? ಆ ಹುಡುಗಿ ಹೊರಟೋದ್ಲು, ನೀನಿನ್ನೂ ಹಾಗೆ ನೋಡ್ತಾ ಇದೆಯಲ್ಲಪ್ಪ, ಆ ಮಗಿಗೆ ದೃಷ್ಟಿ ತಾಗುತ್ತೆ ಕಣಪ್ಪ. ಆದರೆ ಆ ಹುಡುಗಿಗೆ ಆಗಲೇ ನನ್ನ ದೃಷ್ಟಿ ಬಿದ್ದೋಗಿದೆ ಅಜ್ಜಿ, ಇನ್ಯಾರ ವಕ್ರದೃಷ್ಟಿ ಬೀಳೋದಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮಿಬ್ಬರಿಗೂ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ ಅಜ್ಜಿ ಎಂದು ಖುಷಿಯಿಂದ ಅಜ್ಜಿ ಹೇಳಿದ್ದಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟ. ಹೆಚ್ಚಿಗೆ ಕೊಟ್ಟಿಯಲ್ಲಪ್ಪ, ನನ್ನ ಹತ್ರ ಇನ್ನೂ ಚಿಲ್ಲರೆ ಆಗಿಲ್ಲಪ್ಪ. ಬೇಡ ಅಜ್ಜಿ, ನೀವೇ ಇಟ್ಕೊಳ್ಳಿ. ಈ ವಯಸ್ಸಲ್ಲೂ ನಿಮ್ಮಲ್ಲಿರೋ ಸ್ವಾಭಿಮಾನ ಮೆಚ್ಚಬೇಕು. ನಿಮ್ಮ ಮೊಮ್ಮಗ ಅಂತ ತಿಳ್ಕೊಳ್ಳಿ. ಹಾಗೆ ಈಗ ತಾನೇ ಹೋದ್ಲಲ್ಲ ಅವಳು, ಈ ಮೊಮ್ಮಗಂಗೆ ಸಿಗಲಿ ಅಂತ ಬೇಡಿಕೊಳ್ಳಿ. ಲೇಟಾದರೆ ಮತ್ತೆ ಮಿಸ್ ಆಗೋದ್ರೆ ಬಾಯ್ ಅಜ್ಜಿ ಎನ್ನುತ್ತಾ ಹೋದವನನ್ನು ನೋಡಿ ಹುಚ್ಚು ಹುಡುಗ ಅಜ್ಜಿ ಅಂತ ಬಾಯಿ ತುಂಬ ಕರೀತಾನೆ. ತಾಯಿ, ಇವನ ಆಸೆ ಪಟ್ಟಂಗೆ ಆಗಲಿ ಅಂತ ತನ್ನಲ್ಲೇ ಅಂದುಕೊಂಡಳು. ಮಧ್ಯಾಹ್ನ ಮಧ್ಯಾಹ್ನದ ಸಮಯವಾಗಿದ್ದರಿಂದ ಮಹಾಮಂಗಳಾರತಿ ನಡೆಯುತ್ತಿತ್ತು. ಗಂಟೆ ಮಂಟಪದಲ್ಲಿ ಭಕ್ತರ ಸಮೂಹ. ಒಳ ಬಂದವನಿಗೆ ಅಷ್ಟೊಂದು ಜನರು ಸೇರಿರುವುದನ್ನು ಕಂಡು ಇಷ್ಟೊಂದು ಜನರ ಮಧ್ಯೆ ಅವಳು ನೋಡಲಿಕ್ಕೆ ಸಿಗುವುದು ಸಾಧ್ಯನಾ ಅಂತ ಅನಿಸಿ ಉತ್ಸಾಹ ಸ್ವಲ್ಪ ಕಡಿಮೆಯಾಯಿತು. ದೇವಿಗೆ ಕೈ ಮುಗಿಯುತ್ತಾ ದೇವಿಯಲ್ಲಿ ಪ್ರಾರ್ಥಿಸಿದ. ಹಾಗೆ ಅವನಿಗೆ ತನ್ನ ಬಗ್ಗೆ ತನಗೆ ಆಶ್ಚರ್ಯ ಉಂಟಾಯಿತು. ಇದೆಲ್ಲ ಹೇಗೆ ಸಾಧ್ಯ? ಅವಳನ್ನು ನೋಡಿದ್ದು ಕನಸೆ? ನನಗೆ ಎಲ್ಲವೂ ಅವಳ ಹಾಗೆ ಕಾಣುತ್ತಿದ್ದಾರಾ? ಹಾಗಾಗಲು ಸಾಧ್ಯವಿಲ್ಲ. ಅವಳನ್ನು ಅಷ್ಟು ಸಮೀಪದಿಂದ ನೋಡಿದ್ದು ಭ್ರಮೆಯಾಗಿರಲಾರದು. ಅವಳು ಬಂದಿದ್ದಾಳೆ. ನನ್ನ ಮನದ ಕೂಗು ಅವಳಿಗೂ ಕೇಳಿಸಿರಬಹುದೇ? ಇಂದಾದರೂ ಮನಸ್ಸಿನ ತಳಮಳಕ್ಕೆ ಪೂರ್ಣ ವಿರಾಮ ಸಿಗುತ್ತಾ ಅಂತೆಲ್ಲ ತನಗೆ ತಾನೇ ಕೇಳಿಕೊಂಡ ಸುತ್ತಲೂ ನೋಡುತ್ತಲೇ. ಪ್ರಸಾದ ಸ್ವೀಕರಿಸಿ ಕುಳಿತವನಿಗೆ ಹಾಡೊಂದು ಸುಮಧುರವಾಗಿ ಹಾಡುತ್ತಿರುವುದು ಕೇಳಿಬಂತು. ಎದ್ದು ಧ್ವನಿಯನ್ನಾಲಿಸುತ್ತಾ ಅವರೆಡೆಗೆ ಹೋದ. ನೋಡಿದವನು ಅಲ್ಲೇ ಸ್ತಬ್ಧೀಭೂತನಾಗಿ ನಿಂತುಬಿಟ್ಟ. ದೇವಸ್ಥಾನದ ಒಳಾವರಣದಲ್ಲಿ ಭಜನೆ ನಿರಂತರವಾಗಿ ಸಾಗುತ್ತಿತ್ತು. ಅಲ್ಲಿ ಹಂಸಪ್ರಿಯ ಸುಶ್ರಾವ್ಯವಾಗಿ ಹಾಡುತ್ತಿದ್ದಳು. ಸಾಕ್ಷಾತ್ ಪರಮೇಶ್ವರಿಯೇ ಕುಳಿತು ಹಾಡುತ್ತಿದ್ದಾಳೋ ಎನ್ನುವಂತಿತ್ತು. ಅಂತಹ ದಿವ್ಯ ಕಳೆ ಅವಳ ಮೊಗದಲ್ಲಿ ತುಂಬಿತ್ತು. ಆ ಸನ್ನಿವೇಶ ಎಂಥವರನ್ನು ಭಕ್ತಿ ಪರವಶತೆಯಲ್ಲಿ ಮುಳುಗಿಸುವಂತೆ ಇತ್ತು. ಹರ್ಷ ಅಂತೂ ತಲ್ಲೀನನಾಗಿ ಯಾವುದರ ಪರಿವೇ ಇಲ್ಲವೇ ಇಲ್ಲದಂತಾಗಿದ್ದ. ಕೃಷ್ಣನ ಕೊಳಲ ಸದ್ದಿಗೆ ಗೋಪಿಕೆಯರು ನೆರೆದಂತೆ ಸುಮಧುರ ನಾದಕ್ಕೆ ಮನಸೋಲದವರುಂಟೆ. ಭಾವ ಪರವಶಳಾಗಿ ಹಾಡುತ್ತಿದ್ದವಳು ಹಾಡಿ ಮುಗಿಯುತ್ತಿದ್ದಂತೆ ನಿಧಾನವಾಗಿ ಕಣ್ಬಿಟ್ಟವಳಿಗೆ ಸುತ್ತಲೂ ಎಲ್ಲರೂ ನೆರೆದಿದ್ದನ್ನು ಕಂಡು ಮುಜುಗರವಾಗಿ.
ಇಷ್ಟೊತ್ತು ಮೈಮರೆತು ಹಾಡಿದೆನಾ ಅಂತನಿಸಿ ತುಸು ಗಲಿಬಿಲಿಗೊಂಡಳು. ಎಲ್ಲರೂ ಚಪ್ಪಾಳೆ ಹಾಕಿದರು. ಅನ್ನಪೂರ್ಣೇಶ್ವರಿಯವರಿಗಂತೂ ಅವಳೊಂದಿಗೆ ಮಾತನಾಡುವ ಹಂಬಲ. ಅವಳ ಹತ್ತಿರ ಹೋಗಿ, ತುಂಬ ಚೆನ್ನಾಗಿ ಹಾಡ್ತೀಯಮ್ಮ, ಏನಮ್ಮ ನಿನ್ನ ಹೆಸರು? ಹಂಸಪ್ರಿಯ ಅಂತಂದು ಮುಗುಳ್ನಕ್ಕಳು. ಇನ್ನ ಮುಂದೆ ಕೇಳುವವರಿದ್ದರೇನೋ. ಅಷ್ಟರಲ್ಲಿ ಹಂಸಾಳ ತಂದೆ ಬಂದರು. ಹಂಸ, ಬೇಗ ಬಾಮ್ಮ, ಮಂಗಳಾರತಿ ಮುಗಿದ ತಕ್ಷಣ ಹಾಡೋಕೆ ಬಂದು ಬಿಟ್ಟೆ. ನಿನ್ನ ಹೆಸರಲ್ಲಿ ಅರ್ಚನೆ ಮಾಡಿಸಬೇಕು, ಸಾಲು ತಪ್ಪಿದರೆ ತಡವಾಗುತ್ತೆ ಅಂತೇನೋ ಬಡಬಡಿಸುತ್ತಿದ್ದರು. ಅನ್ನಪೂರ್ಣೇಶ್ವರಿಯವರಿಗೆ ನರಸಿಂಹಯ್ಯನವರು ಗುರುತು ಸಿಕ್ಕಿ, ಅರೆ ಅಣ್ಣ, ಹೇಗಿದ್ದೀಯಾ? ಹೋ ಪೂರ್ಣ, ನಿನ್ನ ಕಾಣದೆ ಎಷ್ಟು ದಿನವಾಗಿತ್ತೆ. ನಿನ್ನ ಮದುವೆ ಆದ ಮೇಲೆ ಊರಲ್ಲಿ ಕಂಡಿದ್ದೇ ನೆನಪಿಲ್ಲ ನೋಡು. ನೀನು ಅಷ್ಟೇ ತವರಿಗೆ ಬಂದಾಗ ಊರಲ್ಲಿ ಎಲ್ಲಿ ಸಿಗ್ತೀಯಾ? ಅಪ್ಪನ ಮನೆಗೆ ಹೋದಾಗ ವಿಚಾರಿಸಿದೆ, ನಿಂಗೆ ಟ್ರಾನ್ಸ್ಫರ್ ಆಯಿತು ಅಂತ ಗೊತ್ತಾಯಿತು. ಆಮೇಲೆ ನೀನು ಸಿಕ್ಕಿರಲೇ ಇಲ್ಲ. ಈಗ ಎಲ್ಲಿದ್ದೀಯಾ? ಅತ್ತಿಗೆ ಹೇಗಿದ್ದಾರೆ? ಚೆನ್ನಾಗಿದ್ದಾಳೆ. ಆಗ ನನಗೆ ಹೇಳೋದಕ್ಕೆ ಆಗಲಿಲ್ಲ. ನಾನು ಈಗ ಬೆಂಗಳೂರಲ್ಲಿ ಇದ್ದೀನಿ. ಈ ಸರಕಾರಿ ಕೆಲಸ ಅಂದರೆ ಹಾಗೆ ಕಣಮ್ಮ, ವರ್ಗಾವಣೆ ಮಾಡ್ತಾನೆ ಇರ್ತಾರೆ. ನನಗಂತೂ ಸಾಕಾಗಿ ಬಿಟ್ಟಿದೆ. ಇವರಿಬ್ಬರು ಆತ್ಮೀಯವಾಗಿ ಮಾತನಾಡುವುದನ್ನು ನೋಡಿ ವಿಚಿತ್ರವೆನಿಸಿತು ಹಂಸಾಳಿಗೆ. ಯಾಕೆಂದರೆ ಈ ಮೊದಲು ಅನ್ನಪೂರ್ಣೇಶ್ವರಿಯವರ ಪರಿಚಯ ಅವಳಿಗಿರಲಿಲ್ಲ. ಇಪ್ಪತ್ತು ವರ್ಷಗಳ ಹಿಂದೆ ಅನ್ನಪೂರ್ಣೇಶ್ವರಿಯವರ ತಂದೆ ಅನಾರೋಗ್ಯದಿಂದ ತೀರಿಕೊಂಡಾಗ ಅನ್ನಪೂರ್ಣೇಶ್ವರಿಯ ಅವರದು ಮದುವೆ ನಿಶ್ಚಯವಾಗಿತ್ತು. ಆಗ ನರಸಿಂಹಯ್ಯನವರ ದಂಪತಿಗಳು ಅವರ ಮನೆಯಲ್ಲಿ ಬಾಡಿಗೆಗಿದ್ದರು. ಅಂತಹ ಪರಿಸ್ಥಿತಿಯಲ್ಲಿ ನರಸಿಂಹಯ್ಯನವರ ದಂಪತಿಗಳೇ ತಂದೆ ತಾಯಿ ಸ್ಥಾನದಲ್ಲಿದ್ದು ಧಾರೆ ಎರೆದಿದ್ದರು. ಹಾಗಾಗಿ ಅವರಿಗೆ ಅಷ್ಟೊಂದು ಆತ್ಮೀಯತೆ ಇತ್ತು. ಇದೆಲ್ಲ ನಡೆದಿದ್ದು ಹಂಸಪ್ರಿಯ ಹುಟ್ಟುವ ಮೊದಲೇ. ನಾವು ಬೆಂಗಳೂರಲ್ಲೇ ಇರೋದು, ಹಾಗಾದರೆ ಬಿಡು, ಇನ್ಮೇಲಾದರೂ ಮನೆಗೆ ಹೋಗಿ ಬಂದು ಮಾಡ್ತಿರಬಹುದು. ಅಂದ ಹಾಗೆ ಇವಳು ನಿನ್ನ ಮಗಳ? ತುಂಬ ಲಕ್ಷಣವಾಗಿದ್ದಾಳೆ, ಚೆನ್ನಾಗಿ ಹಾಡ್ತಾಳೆ, ನಿನ್ನದೇ ಹೋಲಿಕೆ ಇದೆ ಅಣ್ಣ. ಹೌದಮ್ಮ, ಎಲ್ಲರೂ ಹಾಗೆ ಹೇಳ್ತಾರೆ ಅಂದು ಖುಷಿಪಟ್ಟರು. ಅಷ್ಟೊತ್ತಿಗೆ ಇವರನ್ನು ಹುಡುಕುತ್ತಾ ಹರ್ಷ ಒಬ್ಬನನ್ನು ಬಿಟ್ಟು ಉಳಿದವರು ಬಂದರು. ವರ್ಧನ್ನರಿಗೂ ಹಾಗೂ ರೇಖಾ ಅವರಿಗೂ ಮೊದಲೇ ಪರಿಚಯವಿದ್ದಿದ್ದರಿಂದ ಕುಶಲೋಪರಿಯ ಮಾತುಗಳನ್ನಾಡಿಕೊಂಡು ಹರ್ಷ ಮಾತ್ರ ದೂರದಿಂದಲೇ ಇವರೆಲ್ಲರನ್ನು ನೋಡುತ್ತಿದ್ದ. ಅವನಿಗೆ ಇದೆಲ್ಲವನ್ನು ಜೀರ್ಣಿಸಿಕೊಳ್ಳುವುದು ಕಷ್ಟವಾಯಿತು. ಇದೆಲ್ಲ ನಿಜವೋ ಭ್ರಮೆಯೋ ಗೊತ್ತಾಗದೆ ಸುಮ್ಮನೆ ನೋಡುತ್ತಾ ನಿಂತ. ಮನಸ್ಸಿನಲ್ಲಿ ನಡೆಯುತ್ತಿರುವ ಆಂದೋಲನ ಹೊರಗೆ ವ್ಯಕ್ತಪಡಿಸಲು ಆಗದೆ ಮೂಕನಾಗಿದ್ದ. ಇಷ್ಟು ದಿನ ಕಾಡುತ್ತಿದ್ದ ಪ್ರಶ್ನೆಗೆ ಉತ್ತರವೇನೋ ಸಿಕ್ಕಿತು. ಆದರೆ ಮತ್ತಷ್ಟು ಹೊಸ ಪ್ರಶ್ನೆಗಳು ಹುಟ್ಟಿಕೊಳ್ಳತೊಡಗಿದ್ದವು. ಜೀವನವೇ ಹಾಗಲ್ಲವೇ? ಉತ್ತರ ಸಿಕ್ಕಿತೆಂದುಕೊಂಡರೆ ಪ್ರಶ್ನೆ ಬದಲಾಗುತ್ತೆ ಅಲ್ಲವೇ? ಬದುಕು ಎಂಬ ಮಾಯಾನಗರಿಯಲ್ಲಿ ಎಲ್ಲವೂ ಬಣ್ಣ ಬಣ್ಣದಿಂದ ಕೂಡಿ ಇರುವುದೇ. ಕೆಲವು ಮುಸುಕಾಗಿದ್ದರೆ ಇನ್ನು ಕೆಲವು ಅಚ್ಚ ಬಿಳುಪು. ಬೆಳಕಿಗೆ ಕೆಲವು ಹೊಳೆದರೆ ಇನ್ನು ಕೆಲವು ಕಂದಿರುವುದು. ಹಾಗೆಂದುಕೊಳ್ಳುತ್ತಿದ್ದವನು ಅಮ್ಮ ಕರೆಯುತ್ತಿದ್ದುದು ಕಂಡು ಎಲ್ಲರೂ ಇದ್ದಲ್ಲಿಗೆ ಬಂದ. What A surprise! ತುಂಬ ಆಶ್ಚರ್ಯ ಆಗ್ತಿದೆ ನಿಮ್ಮನ್ನು ಇಲ್ಲಿ ಮತ್ತೆ ನೋಡ್ತಿರೋದು. ಬಿಟ್ಟ ಕಣ್ಣುಗಳನ್ನು ಮುಚ್ಚದೆಯೇ ಹಂಸ ಕೇಳಿದಳು. ನಿಮಗೆ ನನ್ನ ನೋಡಿರೋದಕ್ಕೆ ಇಷ್ಟು ಆಶ್ಚರ್ಯ ಆದರೆ ನಿಮ್ಮನ್ನು ನೋಡ್ತಾ ಹಾಗೆ ನಿಮ್ಮ ಕಂಠದ ಮಾಧುರ್ಯ ಕೇಳಿದ ನನಗೆ ಏನಾಗಿದೆ ಅಂತ ನಿಮ್ಮಿಂದ ಊಹಿಸೋಕ್ಕೂ ಆಗಲ್ಲ ಅಂದ ಹರ್ಷ ನಗುಮುಖದಿಂದ. ಓಹೋ, ನಿಮ್ಮಿಬ್ಬರಿಗೂ ಮೊದಲೇ ಪರಿಚಯ ಇದೆಯಾ? ಪೂರ್ಣರವರು ಕೇಳಿದಾಗ ಹಂಸಪ್ರಿಯ ಹರ್ಷನ ಮುಖ ನೋಡಿದಳು. ಅವಳು ಗಲಿಬಿಲಿಗೊಂಡವಳಂತೆ ಕಂಡ ಹರ್ಷ, ಹೂನಮ್ಮ, ಫಸ್ಟ್ ಪರಿಚಯ ಆಗಿದ್ದು ಟ್ರೈನ್ನಲ್ಲಿ.
ಪ್ರಯಾಣಿಕರಾಗಿ. ಅದಾದ ಮೇಲೆ ಇವತ್ತು ಇಲ್ಲಿಯೇ ನೋಡ್ತಿರೋದು. ಹೌದಾ ವರ್ಧನರು ಸರಿ ಹಾಗಾದರೆ ಹೀಗೆ ಮಾತಾಡ್ತಾ ನಿಂತಿರೋದು? ಪುನಃ ಮನೆಗೆ ಹೋಗೋ ಪ್ಲಾನ್ ಇದೆಯೋ ಅಂತಂದಾಗ ಎಲ್ಲರೂ ಹೊರಡಲನುವಾದರು. ಹರ್ಷನ ಮನಸ್ಸಿಗೆ ಕಸಿವಿಸಿಯಾಯಿತು. ಛೆ, ಹೊರಡೋದಿಕ್ಕೆ ಮನಸ್ಸೇ ಆಗ್ತಿಲ್ಲ. ಹೇಗಾದರೂ ಮಾಡಿ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರಬೇಕು. ಅವಳೊಂದಿಗೆ ಇನ್ನೂ ಟೈಮ್ ಸ್ಪೆಂಡ್ ಮಾಡಬೇಕು. ಇಷ್ಟು ದಿನ ಕಾಣದೆ ಕಾಣಿಸಿದವಳ ಚೂರು ಕಾಡಿಸದೇ ಇದ್ರೆ ಹೇಗೆ? ಆದರೂ ಇವಳ ಸನಿಹ ಶಶಿಯಂತೆ ತಂಪು, ಕಣ್ಣಿಗೆ ಹಬ್ಬ, ಮನಸ್ಸಿಗೆ ಹೇಳಲಾಗದ ಸಂಭ್ರಮ. ಅದೇನು ವಿಶೇಷತೆ ಅವಳಲ್ಲಿದೆ ಎಂಬುದು ನನ್ನಲ್ಲೇ ಶೇಷವಾಗಿಯೇ ಉಳಿದಿರುವಾಗ ಈ ಸಮಯ ಇಲ್ಲವಾಗಿಸಿಕೊಳ್ಳಲು ಮನಸ್ಸೇ ಆಗುತ್ತಿಲ್ಲ. ಅರೆ, ಎದುರಿಗಿರುವ ಕಾವ್ಯವನ್ನು ನೋಡಿ ನನ್ನೊಳಗಿರುವ ಕವಿ ಜಾಗೃತನಾಗಿದ್ದಾನ. ಇವಳು ಸಾಮಾನ್ಯದವಳಂತೂ ಅಲ್ವೇ ಅಲ್ಲ. ಹರ್ಷ, ನೀವು ಏನು ಯೋಚಿಸುತ್ತಿದ್ದೀರಾ? ಎಲ್ಲರೂ ಆಗಲೇ ಹೋದ್ರು, ಬನ್ನಿ ಅಂದಳು ಹಂಸ. ಎಲ್ಲರೂ ಹೋದ್ರಾ? ನಿಮಗ್ಯಾಕೆ ಅಷ್ಟು ಅವಸರ? ನನ್ನ ಕಂಡ್ರೆ ಭಯಾನ ಅಂತ ಛೇಡಿಸಿದ. ಏನು ಜೋಕ, ನಿಮ್ಮ ಕಂಡ್ರೆ ನಾನ್ಯಾಕೆ ಹೆದರ್ಕೊಬೇಕು? ಹಾಗಾದರೆ ಸ್ವಲ್ಪ ಹೊತ್ತು ಈ ಪುಷ್ಕರಣಿಯ ಕಟ್ಟೆಯ ಮೇಲೆ ಕುಳಿತುಕೊಳ್ಳೋಣ. ಬೇಡ, ಅವರೆಲ್ಲ ನಮ್ಮಿಬ್ಬರನ್ನು ಹುಡುಕೋ ಹಾಗಾಗುತ್ತೆ. ಏನಿಲ್ಲ, ಅವರೆಲ್ಲ ಇಲ್ಲೇ ಎಲ್ಲಾದರೂ ಕತೆ ಹೇಳ್ತಾ ಇರ್ತಾರೆ, don't worry, ಬನ್ರಿ ಕೂತ್ಕೊಳ್ಳಿ. ಅವಳು ಕುಳಿತ ನಂತರ ಹರ್ಷ ಮಾತಿಗೆ ಶುರುವಿಟ್ಟ. ನಾನು ಸುಂದರ ಗೆಲುವಿಗಾಗಿ ಎಷ್ಟು ಸವಾಲುಗಳನ್ನು ಎದುರಿಸಿದ್ದೆ, ಎಷ್ಟು ಅವಕಾಶಗಳಿಂದ ವಂಚಿತನಾದೆ. ತುಂಬ ಪ್ರಯತ್ನಪಟ್ಟು ಈಗ ಒಂದು ಹಂತಕ್ಕೆ ತಲುಪಿದರೂ ಒಂದನ್ನು ಮಾತ್ರ ಅಲಕ್ಷ್ಯ ಮಾಡಿದ್ದ. ಅದೇನು ಅಂತ ನೀವು ಸಿಕ್ಕಿ ಮರೆಯಾದಾಗಲೇ ನನ್ನ ಅನುಭವಕ್ಕೆ ಬಂದಿದ್ದು. ಏನದು? ಯಾವುದರ ಕೊರತೆಯೂ ಇಲ್ಲದಂತೆ ಬೆಳೆದ ನನಗೆ ಇಂತಹ ಅನುಭವ ಎಲ್ಲವೂ ಹೊಸವು. ನನ್ನ ಜೀವನದಲ್ಲಿ ಅದೆಷ್ಟು ವ್ಯಕ್ತಿಗಳನ್ನು ಭೇಟಿ ಮಾಡಿದ್ರೂ ಇಂತಹ ಅನುಭವ ಆಗಿರಲಿಲ್ಲ. ಹಲೋ ಮಿಸ್ಟರ್ ಹರ್ಷ, ಸರಿಯಾಗಿ ಬಿಡಿಸಿ ಹೇಳಿ. ಹೀಗೆ ಒಗಟಾಗಿ ಹೇಳಿದರೆ ನಾನು ಹೇಗೆ ಅರ್ಥ ಮಾಡಿಕೊಳ್ಳಲಿ? ಹೋಗಲಿ, ಅಟ್ಲೀಸ್ಟ್ ಆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗೋಕೆ ಕಾರಣ ಯಾರು ಅಂತನಾದರೂ ಹೇಳ್ತೀರಾ ನೀವು? ಹೌದು ಹಂಸಪ್ರಿಯ, ಅದು ನೀವೇ. ನಿಮ್ಮ ಕಂಡಾಗಿನಿಂದಲೂ ನೀವೇ ನನ್ನ ಮನಸ್ಸಿನಲ್ಲಿ ತುಂಬಿ ಹೋಗಿದ್ದೀರಾ. ನೀವು ನನ್ನೆದುರಿಗಿರದಿದ್ದರೂ ನಿಮ್ಮ ನೆನಪುಗಳು ಸದಾ ನನ್ನೊಂದಿಗೆ ಇರುವ ಅನುಭವ. ಎಲ್ಲಿಗೆ ಯಾರನ್ನು ನೋಡಿದರೂ ನಿಮ್ಮ ಮುದ್ದಾದ ನಗು ಮುಖವೇ ಕಂಡ ಹಾಗನಿಸುತ್ತಿತ್ತು. ಇದನ್ನೆಲ್ಲ ಹೇಳಿದರೆ ನೀವು ನಂಬ್ತೀರಾ ಅಂತಲ್ಲ. ನಿಮ್ಮನ್ನು ಅದೆಷ್ಟು ಅವಾಯ್ಡ್ ಮಾಡಿದ್ರೂ ಮತ್ತೆ ಮರುಕ್ಷಣ ನೀವೇ ನೆನಪಾಗ್ತೀರಾ. ಇವತ್ತು ನಿಮ್ಮನ್ನು ಇಲ್ಲಿ ನೋಡಿ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಪ್ರತಿಕ್ಷಣ ನೆನಪಾಗಿ ಕಾಡಿ ಹೇಳಿದೆ ಕೇಳದೆ ಪ್ರತ್ಯಕ್ಷ ಆದರೆ ಏನಾಗುತ್ತೆ ಅಂತ ನಿಮಗೆ ನಾನು ಹೇಳಿದ್ರೆ ಅರ್ಥವಾಗುವುದಕ್ಕೆ ಹೇಗೆ ಸಾಧ್ಯ ಹೇಳಿ? ಆದರೂ ಹೇಳಿದೆ, ಇರೋಕೆ ನನ್ನ ಕೈಲಿ ಆಗಲಿಲ್ಲ. ನನ್ನಲ್ಲಿ ಆಗ್ತಾ ಇರೋ ಬದಲಾವಣೆಗೆ ಪ್ರೀತಿ ಅಂತ ಕರೆಯೋದು ಎಷ್ಟು ಸೂಕ್ತವೋ ಗೊತ್ತಿಲ್ಲ ಅಂತಂದು ಹಂಸಾಳನ್ನು ನೋಡಿದ. ಹಂಸಾಳ ಪ್ರತಿಕ್ರಿಯೆಗಾಗಿ ಹರ್ಷ ಅವಳನ್ನೇ ನೋಡತೊಡಗಿದ. ಅವಳು ಮೌನವಾಗಿ ಪುಷ್ಕರಣಿಯನ್ನು ನೋಡುತ್ತಿದ್ದಳು. ಸ್ವಲ್ಪ ಸಮಯ ಇಬ್ಬರಲ್ಲೂ ಮೌನ ಮನೆ ಮಾಡಿತ್ತು. ಹರ್ಷನಿಗೆ ಆ ಮೌನ ಸಹ್ಯವಾಗದೆ, ಯಾಕೆ ಸುಮ್ಮನಿದ್ದೀರಾ, ಏನಾದರೂ ಮಾತಾಡಿ. ಹಂಸ ಅಲ್ಲೇ ಬಿದ್ದಿದ್ದ ಒಂದು ಕಲ್ಲನ್ನು ನೀರಿಗೆ ಎಸೆದಳು. ನೋಡಿ, ಇಷ್ಟು ಹೊತ್ತು ಶಾಂತವಾಗಿದ್ದ ಆ ಕೊಳದಲ್ಲಿ ಒಂದು ಸಣ್ಣ ಕಲ್ಲು ಬಿದ್ದಿದ್ದರಿಂದ ಕಂಪನ ಉಂಟಾಗಿ ಹೇಗೆ ಅಲೆಗಳು ಮೂಡ್ತು ಅಲ್ವಾ? ಹ್ಞೂ ಹೌದು, ಅದು ಸಹಜ ಅಲ್ವಾ? ಈಗ ನನಗಾಗ್ತಿರೋ ಅನುಭವವು ಸಹಜ ಅಂತಾನ ನೀವು ಹೇಳ್ತಿರೋದು? ಹ್ಞೂ.
ಅದೇಗೆ ಅಷ್ಟು ಸಲೀಸಾಗಿ ಹೇಳ್ತೀರಾ? ಸಹಜವೇ ಆಗಿರಬಹುದು, ಆದರೆ ಅದಕ್ಕೆ ಕಾರಣ ನೀವೇ ಆಗ್ತೀರಾ. ಹೇಗೆಂದರೆ ನೀವು ಇಷ್ಟು ದಿನವೂ ಬದುಕನ್ನು ಸವಾಲಾಗಿ ಸ್ವೀಕರಿಸಿ ಈಗ ನೀವೇ ಹೇಳಿದ ಹಾಗೆ ನಿಮ್ಮಲ್ಲಿ ಆಗ್ತಿರೋ ಬದಲಾವಣೆಯನ್ನು ನಿಮ್ಮ ಮನಸ್ಸು ಒಪ್ಪಿಕೊಳ್ತಾ ಇಲ್ಲ. ಇದು ನಿಮ್ಮ ಮನಸ್ಸಿನಲ್ಲಿ ಆಗ್ತಿರೋ ಘರ್ಷಣೆ. ಅದಕ್ಕೆ ನಿಮ್ಮಲ್ಲೇ ಪರಿಹಾರ ಸಿಗಬಹುದೇನೋ. ಕಾರಣ ನಾನಾಗಿರಬಹುದು. ನೀವು ಹೇಳೋದು ಹೇಗಿದೆ ಗೊತ್ತಾ? ಯಾವುದು ಅಪರಾಧಕ್ಕೆ ನಾನೇ ಕಾರಣ ಅನ್ನೋ ಹಾಗಿದೆ. ಪ್ರೀತಿ ಅನ್ನೋದು ಅನಿಸಿಕೆ ಅಲ್ಲ, ಮನಸ್ಸಿನ ಹೊಯ್ದಾಟವೂ ಅಲ್ಲ. ಅದು ಹೃದಯದಲ್ಲಿ ಅರಳುವ ಸುಂದರ ಭಾವ. ಪ್ರೀತಿಯನ್ನು ಹೀಗೆ ಇಷ್ಟೇ ಅಂತ ಹೇಳುವುದು ಅಸಾಧ್ಯ. ಯಾಕಂದರೆ ಅದು ಅಳತೆಗೂ ಮೀರಿದ್ದು. ನಿಮ್ಮ ಈ ಪರಿಸ್ಥಿತಿಗೆ ನಾನು ಕಾರಣ ಅಂದುಕೊಂಡು ನನ್ನಲ್ಲಿ ಹೇಳಿಕೊಂಡ್ರಿ. ಈಗ ನೀವು ರಿಲ್ಯಾಕ್ಸ್ ಆದ್ರಾ? ಇಲ್ಲ. ಹಂಸಪ್ರಿಯ ನಕ್ಕಳು. ನನ್ನ ಪರಿಸ್ಥಿತಿ ನೋಡಿ ನಗ್ತಿದ್ದೀರಲ್ವ? ಎಲ್ಲ ನಿಮ್ಮ ಹತ್ರ ಹೇಳಿಕೊಂಡಿದ್ದಕ್ಕೆ ಸರಿಯಾದ ಶಾಸ್ತಿ ಆಯಿತು ಬಿಡಿ. ರಿಲ್ಯಾಕ್ಸ್ ಆಗೋಕೆ ಹೇಗೆ ಸಾಧ್ಯ? ಪರಸ್ಪರ ಭಾವಯತ್ನಂ ಅಂತ ಹೇಳ್ತಾರೆ. ಪರಸ್ಪರ ಭಾವನೆಗಳ ಸಮಾಗಮವಾಗ ಬೇಕಲ್ವಾ? ನನಗೆ ನಿಮ್ಮ ಮೇಲೆ ಪ್ರೀತಿ ಮೂಡಿದರೆ ಸಾಕೆ? ನಮ್ಮಿಬ್ಬರ ಭಾವಗಳು ಒಂದಾಗಬೇಕು. ನಾನೇನು ನಿಮಗೆ ನನ್ನ ಹೃದಯದ ಒಡತಿಯಾಗಲು ಆಗ್ರಹಿಸುತ್ತಿಲ್ಲ ಹಂಸ, ಆಹ್ವಾನಿಸುತ್ತಿರುವೆ. ನಾನು ನಿಮ್ಮನ್ನು ತುಂಬ ಗೌರವಿಸಿದ್ದೀನಿ. ನಿಮ್ಮ ನಿರ್ಧಾರವನ್ನು ನಾನೆಂದು ಪ್ರಶ್ನಿಸಲಾರೆ. ಆದರೆ ಒಂದು ಮಾತ್ರ ಸ್ಪಷ್ಟವಾಗಿದೆ ನನಗೆ. ಅದೇನು ಗೊತ್ತಾ? I can't hate you and I never forget you ಅಂತ ಹೇಳಿ ಹೋಗುತ್ತಿರುವವನನ್ನು ಕೂಗಿ ಕರೆಯಬೇಕೆಂದರೂ ಸಾಧ್ಯವಾಗಲಿಲ್ಲ ಹಂಸಾಳಿಂದ. ಹರ್ಷ ಬರುತ್ತಿರುವುದನ್ನು ನೋಡಿದ ವರ್ಧನ್ನರು ತಮ್ಮ ಪತ್ನಿ ಹತ್ತಿರ ದೇವಸ್ಥಾನಕ್ಕೆ ಬರಲ್ಲ ಅಂತಿದ್ದವನು ಈಗ ನೋಡು, ನಾವೇ ಅವನಿಗೆ ವೆಯ್ಟ್ ಮಾಡೋ ಹಾಗೆ ಆಯ್ತಲ್ವೇ ಅಂದು ನಕ್ಕರು. ಸಾಕು ಸುಮ್ಮನಿರಿ, ಅವನಿಗೆ ಇಷ್ಟ ಆಗಿರಬೇಕು ಈ ವಾತಾವರಣ ಅಂದರು ಪೂರ್ಣ. ಹೌದೌದು ಅಂದು ನಕ್ಕರು. ಹರ್ಷ ಕಾರು ಸ್ಟಾರ್ಟ್ ಮಾಡಿದವನು ಸೈಡ್ ಮಿರರ್ನಲ್ಲಿ ಹೊರಗಡೆ ನಿಂತಿದ್ದ ಹಂಸಪ್ರಿಯಾಳನ್ನು ನೋಡಿದ. ಅವಳು ಇವನನ್ನೇ ನೋಡುವುದನ್ನು ಕಂಡು ಅವನ ಮುಖದಲ್ಲಿ ನಗು ಮೂಡಿತ್ತು. ಹಂಸಾಳು ಅವರ ಕಾರು ಹೋಗುತ್ತಿರುವುದನ್ನೇ ನೋಡುತ್ತಿದ್ದವಳಲ್ಲಿ ಅವನು ಆಡಿದ ಮಾತುಗಳೇ ಮಾರ್ತನಿಸುತ್ತಿದ್ದವು. ಮರುದಿನ ಆಫೀಸ್ ಬಂದವನಲ್ಲಿ ಏನೋ ಒಂದು ಹೊಸ ಹುರುಪಿತ್ತು. ಕುಶಾಲ್ನನ್ನು ಕಂಡು, ಹಾಯ್ ಕುಶಾಲ್, ವಾಟ್ಸಾಪ್? ನಮ್ಮದೇನು ಇಲ್ಲ ಕಣೋ, ಅದೇ ಟೇಬಲ್ ಅದೇ ಲ್ಯಾಪ್ಟಾಪ್, ನೀನೇ ಹೇಳಬೇಕು. ಮದುವೆ ಪ್ರಯಾಸ ಎಲ್ಲ ಮುಗಿಸಿ ಫ್ರೆಶ್ ಆಗಿ ಬರ್ತಾ ಇದ್ದೀಯಾ? ಸಾರಿ ಕಣೋ, ಬರಬೇಕು ಅಂದ್ಕೊಂಡ್ರೆ ಆದರೆ. ಅಯ್ಯೋ ಸುಮ್ಮನೆ ಕಾಲು ಹೇಳಿದೆ ಕಣೋ, ತುಂಬ ದಿನ ಆಗಿತ್ತು ಅಲ್ವ ನಿನ್ನ ಪ್ರೆಸೆಂಟ್ ಇಲ್ಲದೆ. ಸರಿ ಕಣೋ, ಹಾಗೆ ನಿನಗೊಂದು ವಿಷಯ ಹೇಳಬೇಕು ಅಂತ ಹಂಸಪ್ರಿಯ ಟ್ರೈನ್ ಸಿಕ್ಕಿದ್ದರಿಂದ ಹಿಡಿದು ದೇವಸ್ಥಾನದಲ್ಲಿ ನಡೆದಿದ್ದನ್ನು ಸೇರಿಸಿ ಎಲ್ಲವನ್ನೂ ಹೇಳಿದ. ಕತೆ ಕೇಳಿದ ನಂತರ ಕುಶಾಲ್, ಓಹೋ ಸಾಹೇಬರಿಗೆ ಇಷ್ಟೆಲ್ಲ ಆಗಿದೆಯೋ, ಅವತ್ತು ನನಗೆ ನಿನ್ನ ನೋಡಿ ಏನೋ ಆಗಿದೆ ಅಂತನಿಸಿತು ಕಣೋ, ಅದೇನಂತ ಕೇಳಿದೆ, ನೀನು ಸರಿಯಾಗಿ ಹೇಳಿಲ್ಲ, ಇವತ್ತು ಬಾಯಿ ಬಿಡ್ತಿದ್ದಾನೆ ಕಳ್ಳ. ಅವಳು ಏನು ಹೇಳಬೇಕು ಅನಿಸುತ್ತೆ ನಿನಗೆ? ಅಪ್ಪ ತಂದೆ ಅವಳು ಉಂಟು ನೀನುಂಟು, ನಂಗೇನು ಗೊತ್ತು, ಈ ಜಗತ್ತಿನಲ್ಲಿ ಏನು ಬೇಕಾದರೂ ತಿಳ್ಕೊಬಹುದು, ಹುಡುಗಿರ ಮನಸ್ಸಲ್ಲಿ ಇರೋದು ಒಂದು ಬಿಟ್ಟು. ಹಾಗಾದರೆ ಅವಳು ಏನು ಹೇಳಲ್ಲ ಅಂತಾನ ನೀನು ಹೇಳ್ತಿರೋದು? ಆಗಲ್ಲ ಮಗ, ಅವಳಿಗೆ ನಿನ್ನ ಮೇಲೆ ಪ್ರೀತಿ ಇದ್ದರೆ ಅವಳು ಅವಳಾಗೆ ಹೇಳುತ್ತಾಳೆ, ನೀನು ಅದನ್ನು ಈಗ ಬಿಡು, ಕೆಲಸ ಮುಗಿಸಲಾರದಷ್ಟು ರಾಶಿ ಬಿದ್ದಿದೆ. ಸರಿ ಅಂದವನಿಗೆ ಗೆಳೆಯನ ಮಾತಿಂದ ಸಮಾಧಾನವಾಗಿತ್ತು. ಹಂಸಾಳಿಗೆ ಎಷ್ಟು ಹೊತ್ತಾದರೂ ನಿದ್ರೆ ಬಾರದೆ ಹರ್ಷ ಹೇಳಿದ ಮಾತುಗಳೇ ನೆನಪಾಗುತ್ತಿದ್ದವು. ನನಗೆ ಯಾಕೆ ಅವರ ನೆನಪಾಗುತ್ತಿದೆ?
ಬೇಡವೆಂದರೂ ಮತ್ತದೇ ನೆನಪು ಮರುಕಳಿಸುತ್ತೆ. ತಾಯಿ ಚಾಮುಂಡಿ, ಯಾಕೆ ನನ್ನ ಜೀವನದಲ್ಲಿ ಹೀಗೆ ಆಟ ಆಡ್ತಿದ್ದೀಯಾ? ಅಷ್ಟಕ್ಕೂ ಅವರಿಗೆ ಮತ್ತು ನನಗೆ ಯಾವುದರಲ್ಲಿ ಸಾಮ್ಯತೆ ಇಲ್ಲ. ಬದುಕಿದ್ದರೆ ಹೊಂದಾಣಿಕೆ ಅಲ್ವಾ? ಯಾಕಂದರೆ ನಾನು ಬಯಸಿದ್ದನ್ನೆಲ್ಲ ಪಡೆಯುವಷ್ಟು ಅದೃಷ್ಟ ಪಡೆದುಕೊಂಡು ಬಂದಿದ್ದೀನಾ ಅನಿಸುತ್ತೆ. ಬಹುಶಃ ನನ್ನ ಜೀವನದ ಅನುಭವದಲ್ಲಿ ಬಯಸಿದ್ದನ್ನು ಪಡೆದುಕೊಂಡಿದ್ದು ನನಗೆ ನೆನಪಿಗೆ ಬರುತ್ತಿಲ್ಲ. ನಾನೊಬ್ಬಳೇ ಮಗಳು ಅಂತ ಅಪ್ಪ ಅಮ್ಮ ಪ್ರೀತಿಯಿಂದಲೇ ನೋಡಿಕೊಂಡ್ರು. ಅಪ್ಪನ ಪರಿಸ್ಥಿತಿ ತಿಳಿದಿದ್ದರಿಂದ ನಾನು ಯಾವುದಕ್ಕೂ ಹಠ ಮಾಡಿದ್ದು ಕಡಿಮೆಯೇ. ಹಾಗೆ ನೋಡಿದರೆ ಅಪ್ಪನ ಸಂಬಳ ಏನು ಕಡಿಮೆ ಅಲ್ಲದಿದ್ದರೂ ಬೇರೆಯವರ ಕಷ್ಟಕ್ಕೆ ಸ್ಪಂದಿಸುತ್ತಿದ್ದರು. ಮನೆಯಲ್ಲಿ ಏನೂ ಕೊರತೆಯಾಗದಂತೆ ನೋಡಿಕೊಂಡಿದ್ದರು. ನಿಜಕ್ಕೂ ಅಪ್ಪನ ಚಮತ್ಕಾರವೇ ಅಂತಂದು ಎಷ್ಟು ಚೆನ್ನಾಗಿ ಎಲ್ಲವನ್ನು ನಿಭಾಯಿಸುತ್ತಾರೆ. ಅಪ್ಪ ನನ್ನ ಸಂತೋಷಕ್ಕೇನು ಕೊರತೆಯಾಗದ ಹಾಗೆ ನೋಡಿಕೊಂಡಿದ್ದಾರೆ. ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೀನಿ. ಇಲ್ಲಿಯವರೆಗೂ ನನ್ನ ಮನಸ್ಸಿಗೆ ಬೇಜಾರಾಗದಂತೆ ನೋಡಿಕೊಂಡು ನನ್ನ ಬದುಕನ್ನು ನಿರ್ಮಿಸಿರುವವರನ್ನು ಮರೆತು ನಿನ್ನೆ ಮೊನ್ನೆ ಬಂದವನು ನನಗೆ ನಿನ್ನ ಮೇಲೆ ಮನಸ್ಸಿದೆ ಅಂದ ತಕ್ಷಣ ಒಪ್ಪಿಕೊಳ್ಳಲು ಹೇಗೆ ಸಾಧ್ಯ? ಅವರ ಮನದಲ್ಲಿ ನಾನೇ ತುಂಬಿರಬಹುದು. ಆದರೆ ನನ್ನ ಮಾತಿಗೂ ಕಾಯದೆ ಹೋಗಿದ್ದೇಕೆ? ಈ ಸಮಾಜ ಹೆಣ್ಣನ್ನು ಅನುಮಾನಿಸುತ್ತಾರೆ ಹೊರತು ಅರ್ಥ ಮಾಡಿಕೊಳ್ಳಲ್ಲ, ಅವಮಾನಿಸುತ್ತಾರೆ ಹೊರತು ಸಹಕಾರ ನೀಡುವುದಿಲ್ಲ. ಹಿಂದೇನೋ ನನ್ನನ್ನು ಪ್ರೀತಿಸುತ್ತಿರಬಹುದು, ಆದರೆ ಮುಂದೆ ಜೀವನದ ಗತಿ ಬದಲಾಗಲು ಭಾವನೆಗಳು ಬದಲಾಗಬಾರದೆಂದೇನಿಲ್ಲವಲ್ಲ. ಪ್ರೀತಿ ಎನ್ನುವುದು ನಂಬಿಕೆಯ ನೆ ನೆಲಗಟ್ಟಿನ ಮೇಲೆ ನಿಂತಿದೆ ಎನ್ನುವುದು ಸುಳ್ಳಲ್ಲ. ಬದುಕಲು ಪ್ರೀತಿ ಬೇಕು, ಪ್ರೀತಿ ಬದುಕು ಉಳಿಯಲು ನಂಬಿಕೆ ಬೇಕು ಎಂದು ಡೈರಿಯಲ್ಲಿ ಬರೆಯುತ್ತಿದ್ದವಳಿಗೆ ತುಂಬ ಯೋಚಿಸಿದೆನಾ? ಬದುಕುಳಿಯಲು ನಂಬಿಕೆ ಬೇಕು ಎಂದು ಡೈರಿಯಲ್ಲಿ ಬರೆಯುತ್ತಿದ್ದವಳಿಗೆ ತುಂಬ ಯೋಚಿಸಿದೆನಾ ಅಂತನಿಸಿತು. ರಾತ್ರಿ ತುಂಬ ಹೊತ್ತಾದರೂ ನಿದ್ರಿಸದೇ ಇದ್ದಿದ್ದರಿಂದ ಬೆಳಿಗ್ಗೆ ಏಳಲು ತಡವಾಯಿತು. ಅಮ್ಮ ಕರೆದರೂ ಏಳಲಾರದಷ್ಟು ಜಡತ್ವ ಆವರಿಸಿತ್ತು ಅವಳನ್ನು. ರೇಖಾ ಮಗಳು ಎಷ್ಟು ಕರೆದರೂ ಏಳದಿದ್ದನ್ನು ಮನಗಂಡು ಮಗಳು ಮಲಗಿದ್ದ ಕೋಣೆಗೆ ಬಂದರು. ಹಂಸ, ಹುಷಾರಾಗಿದ್ದೀಯಾ? ಯಾಕಮ್ಮ ಎಷ್ಟು ಕರೆದರೂ ಏಳುತ್ತಿಲ್ಲ ಎಂದು ವಾತ್ಸಲ್ಯದಿಂದ ಹಣೆ ಮುಟ್ಟಿ ನೋಡಿದರು. ಏನಾಯಿತು ಹಂಸ, ಜ್ವರ ಏನಾದರೂ ಬತ್ತೇನೋ ಅಂದ್ಕೊಂಡೆ, ಆದರೆ ಹಾಗೇನೂ ಆಗಿಲ್ಲ. ಆದರೂ ಇನ್ನೂ ಮಲಗಿದ್ದೀಯಲ್ಲ? ಜ್ವರ ಬಂದಿಲ್ಲಮ್ಮ, ತಲೆ ಸುತ್ತಿ ಬರ್ತಾಯಿತ್ತು, ಹೇಳಬೇಕು ಅಂದ್ಕೊಂಡ್ರೂ ಆಗ್ತಾಯಿಲ್ಲ. ಅಯ್ಯೋ, ಮೊದಲೇ ಹೇಳೋದಲ್ವಾ, ಇಷ್ಟೊತ್ತಿಗೆ ಅವಳಿಗೆ ಆರಾಮಾಗ್ತಿತ್ತು. ಸರಿ ಇರು, ಔಷಧಿ ಮಾಡಿಕೊಂಡು ಬರ್ತೀನಿ ಅಂತಂದು ಗಡಿಬಿಡಿಯಲ್ಲಿ ಔಷಧಿ ತರಲು ಹೋದರು. ತಾಯಿಯ ಹೃದಯವೇ ಹಾಗೆ ಬೇಗನೆ ಸ್ಪಂದಿಸುತ್ತೆ. ಅದರಲ್ಲೂ ತನ್ನದೇ ಜೀವದಿಂದ ಜೀವ ಪಡೆದ ಜೀವದ ಮೇಲೆ ಜೀವದಷ್ಟು ಜೀವ ಅಲ್ಲ, ಅದಕ್ಕಿಂತಲೂ ಮಿಗಿಲು. ಎಷ್ಟು ಎಂದು ಪದಗಳಲ್ಲೂ ಹೇಳಲಾಗದಷ್ಟು. ಆಫೀಸು ಮುಗಿಸಿ ಮನೆಗೆ ಬಂದವನು ಫ್ರೆಶ್ ಅಪ್ ಆಗಿ ಬಂದು ಊಟಕ್ಕೆ ಕುಳಿತ. ವರ್ಧನ್ನರು ಇಂದು ಎಂದಿಗಿಂತ ಬೇಗ ಬಂದಿದ್ದರು. ಅನ್ನಪೂರ್ಣೇಶ್ವರಿಯವರು ಊಟ ಬಡಿಸುತ್ತಿದ್ದರು. ಎಂದಿಗಿಂತ ಹೆಚ್ಚು ಖುಷಿಯಾಗಿದ್ದನ್ನು ಕಂಡು ವರ್ಧನ್ನರು, ಏನೇ ಇವತ್ತು ತುಂಬ ಖುಷಿಯಾಗಿರೋ ಹಾಗಿದೆ, ಏನ್ ಸಮಾಚಾರ? ನಿನ್ನೆ ನರಸಿಂಹಣ್ಣ ಸಿಕ್ಕಿದ್ದಕ್ಕೋ ಅಥವಾ ಇನ್ನೂ ಬೇರೆ ಯಾವುದಾದರೂ ಕಾರಣ ಇದೆಯೋ? ನೋಡೋ ಹರ್ಷ, ನಿಮ್ಮ ಅಪ್ಪಂಗೆ ನಾನು ಖುಷಿಯಾಗಿರುವುದಕ್ಕೂ ಕಾರಣ ಹೇಳಬೇಕು. ಇಷ್ಟು ವಯಸ್ಸಾದರೂ ಇನ್ನೂ ನನ್ನ ಗೋಳುಯ್ಕೊಳ್ಳೋದು ಬಿಟ್ಟಿಲ್ಲ ಅಂತ ಮುಖ ಊದಿಸಿಕೊಂಡರು. ಹರ್ಷನಿಗೆ ಅಪ್ಪ ಅಮ್ಮನ ಕ್ಯೂಟ್ ರಗಳೆ ನೋಡೋದು ಅಂದರೆ ಒಂಥರ ಖುಷಿ. ನಗುತ್ತಿದ್ದನಷ್ಟೇ. ಪೂರ್ಣ ಅವರು ಇದೇ ಸರಿಯಾದ ಸಮಯ ಅವರಿಬ್ಬರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದುಕೊಳ್ಳುವುದಕ್ಕೆ ಅಂದುಕೊಂಡು ಹಂಸಾಳ ವಿಷಯ ಪ್ರಸ್ತಾಪಿಸಿದರು. ನಮ್ಮ ನರಸಿಂಹಣ್ಣಂಗೆ ಒಬ್ಬಳು ಮಗಳಿದ್ದಾಳೆ ಅಂತ ಗೊತ್ತಿರಲಿಲ್ಲ. ಎಷ್ಟು ಲಕ್ಷಣವಾಗಿದ್ದಾಳೆ ಅಲ್ವೇನ್ರಿ? ನನಗಂತೂ ಅವಳ ನಡವಳಿಕೆ ತುಂಬ ಹಿಡಿಸ್ತು. ಹರ್ಷನಿಗೆ ಹಂಸಾಳ ವಿಷಯ ಕೇಳುತ್ತಲೇ ಕಿವಿ ನಿಮಿರಿತು. ಆದರೂ ತಲೆ ಎತ್ತದೆ ಊಟ ಮಾಡುತ್ತಿದ್ದ. ಅಮ್ಮಂಗೆ ಹಂಸಾಳ ಬಗೆಗಿನ ಅಭಿಪ್ರಾಯ ಕೇಳಿ ಸಂತಸವಾಯಿತು ಅವನಿಗೆ. ವರ್ಧನ್ನರು ಲಕ್ಷಣವಾಗಿಯೇನೋ ಇದ್ದಾಳೆ, ಆದರೆ ಎಷ್ಟು ಓದಿಕೊಂಡಿದ್ದಾಳೇನೋ. ನರಸಿಂಹಣ್ಣ ಅವಳನ್ನು ಓದಿಸದೆ ಬಿಟ್ಟಿರುವುದಿಲ್ಲ. ಅವಳು ದಡ್ಡಿಯಾಗಿರಲಂತೂ ಸಾಧ್ಯವಿಲ್ಲ ಅನ್ನೋದು ನಡವಳಿಕೆಯಲ್ಲಿ ಗೊತ್ತಾಗುತ್ತೆ. ನೀವೇನ್ರಿ ಯಾವಾಗಲೂ ತಲೆಯಲ್ಲೊಂದು ಪ್ರಶ್ನೆ ಇಟ್ಕೊಂಡಿರ್ತೀರಾ ಎಂದು ಹಂಸಾಳ ಪರವಾಗಿ ಮಾತನಾಡಿದ್ದು ಕೇಳಿ ಹರ್ಷನಿಗೆ ಖುಷಿಗೂ ಮಿಗಿಲ ಸಮಾಧಾನ ಸಿಕ್ತು. ಒಂದು ವಾರ ಹೇಗೆ ಕಳೆದೋಯ್ತು ಅಂತಾನೆ ಗೊತ್ತಾಗಲಿಲ್ಲ ಹರ್ಷನಿಗೆ ಅವಳ ಗುಂಗಿನಲ್ಲಿ. ಭಾನುವಾರವಾದ್ದರಿಂದ ಮನೆಯಲ್ಲೇ ಇದ್ದ ಹರ್ಷ ಯಾಕೋ ಏನು ಮಾಡೋದಿಕ್ಕೂ ಮನಸ್ಸಿಲ್ಲದೆ ಮ್ಯೂಸಿಕ್ ಆದರೂ ಕೇಳೋಣ ಅಂದ್ಕೊಂಡು ಟಿ ವಿಲಿ ಮ್ಯೂಸಿಕ್ ಚಾನಲ್ ಹಾಕಿ ಸ್ಪೀಕರ್ ಕನೆಕ್ಟ್ ಮಾಡಿದ. ಆರಾಮಾಗಿ ಇದ್ದೆ ನಾನು. ಟಿ ವಿ ಆನ್ ಮಾಡಿದ ಕೂಡಲೇ ಈ ಹಾಡೇ ಬರಬೇಕೆ? ಅಲ್ಲ, ಈ ನಿರ್ಜೀವ ವಸ್ತುವಿಗಾದರೂ ನನ್ನ ಕಷ್ಟ ಗೊತ್ತಾಗುತ್ತೆ, ಆದರೆ ನನ್ನ ಹೃದಯ ಕದ್ದವಳಿಗೆ ಗೊತ್ತಾಗ್ತಿಲ್ಲ. ಏನು ಮಾಡೋಕ್ಕಾಗುತ್ತೆ, ಎಲ್ಲ ನನ್ನ ಹಣೆ ಬರಹ ಅಂತ ಅಂದುಕೊಳ್ಳುತ್ತಿದ್ದವನಿಗೆ ಅಮ್ಮ ಎದುರು ನಿಂತಿದ್ದನ್ನು ಕಂಡು ಸೌಂಡ್ ಮ್ಯೂಟ್ ಮಾಡಿದ. ಹರ್ಷ, ನನಗೆ ನರಸಿಂಹಣ್ಣನ ಮನೆಗೆ ಹೋಗಿ ಸಂಕ್ರಾಂತಿ ಹಬ್ಬಕ್ಕೆ ಕರೆದು ಬರಬೇಕಿತ್ತು. ಈ ಸಲ ಹಬ್ಬನ ಎಲ್ಲರೂ ಸೇರಿ ಆಚರಿಸೋಣ ಅಂತ ನನ್ನ ಒಂದು ಸಲ ಬಿಟ್ಟು ಬರ್ತೀಯಾ ಅಂತ ಕೇಳಿದರು. ಅದನ್ನು ಕೇಳಿದ್ದೆ ತಡ ಅಮ್ಮ ಮುಂದ್ಗಡೆ ಇಲ್ದಿದ್ರೆ ಅಲ್ಲಿ ಕುಣಿದಾಡುತ್ತಿದ್ದನೇನೋ. ಆದರೆ ಹಾಗೆ ಮಾಡಿದರೆ ಕಂಟ್ರೋಲ್ ಮಾಡಿಕೊಂಡು ಅಷ್ಟೇ ತಾನೇ, ರೆಡಿಯಾಗು, ಈಗಲೇ ಹೋಗೋಣ ಅಂತ ಪೂರ್ಣ ಅವರಿಗೆ ಖುಷಿಯಾಯಿತು. ಎಲ್ಲಿ ಕೆಲಸ ಅಂತ ಹೇಳ್ಬಿಡ್ತಾನೇನೋ ಅಂದ್ಕೊಂಡಿದ್ರು. ಹರ್ಷ ಹಾಗೂ ಅವನ ತಾಯಿ ಇಬ್ಬರು ಹಂಸಾಳ ಮನೆಯ ಮುಂದೆ ನಿಂತಿದ್ದರು. ಹಂಸ ಗಿಡಗಳಿಗೆ ನೀರು ಹಾಕುತ್ತಾ ತಲೆ ಎತ್ತಿ ನೋಡಿದವಳಿಗೆ ತುಸು ಮುಜುಗರವಾದರೂ ಬನ್ನಿ ಒಳಗೆ ಅಂದು ಒಳನಡೆದಳು. ಅನ್ನಪೂರ್ಣೇಶ್ವರಿಯವರು ತನ್ನ ಮಗನ ಹತ್ತಿರ ಎಷ್ಟು ಸಂಸ್ಕಾರ ಇದೆ ಅಲ್ವಾ ಅವಳಲ್ಲಿ ಅಂದಾಗ ಹರ್ಷ ಹ್ಞೂ ಅಮ್ಮ ಅಂದವನು ಅದಕ್ಕೆ ಅಲ್ವಾ ಅವಳು ನನ್ನ ಹೃದಯಕ್ಕೆ ಹತ್ತಿರವಾಗಿದ್ದು ಎಂದು ಮನದಲ್ಲೇ ಹೇಳಿಕೊಂಡ. ಹಜಾರದಲ್ಲಿ ಪೇಪರ್ ಓದುತ್ತಾ ಕುಳಿತಿದ್ದವರಿಗೆ ಪೂರ್ಣಾಳ ಅನಿರೀಕ್ಷಿತ ಆಗಮನ ಆಶ್ಚರ್ಯ ತಂದರೂ ತೋರಗೊಡದೆ ಔಪಚಾರಿಕ ಮಾತುಗಳನ್ನಾಡಿದರು. ಪೂರ್ಣ, ನರಸಿಂಹಣ್ಣ ನಿಮ್ಮನೆಗೆ ಬರಬೇಕಂತ ಅಷ್ಟೇ ಬಂದಿಲ್ಲ, ನಿಮ್ಮನ್ನು ಹಬ್ಬಕ್ಕೆ ನಮ್ಮನೆಗೆ ಬರಬೇಕಂತ ಕರೆಯೋದಕ್ಕೆ ಬಂದೆ. ಇಷ್ಟು ದಿನ ನೀವೆಲ್ಲಿದ್ದೀರಾ ಅಂತ ಗೊತ್ತಿರಲಿಲ್ಲ. ಈಗ ಗೊತ್ತಾದ ಮೇಲೆ ಬರದೇ ಇರಲಿಕ್ಕಾಗಲಿಲ್ಲ. ಬರೋದಕ್ಕೆ ಮೊದಲೇ ತಿಳಿಸಬೇಕು ಅಂದ್ಕೊಂಡೆ, ಆದರೆ ಹರ್ಷ ಸರ್ಪ್ರೈಸ್ ಕೊಡೋಣ ಅಂದ, ಅದಕ್ಕೆ ಹಾಗೆ ಬಂದ್ವಿ. ಅದಕ್ಕೇನಮ್ಮ, ನೀನು ನನ್ನ ಒಡ ಹುಟ್ಟಿದವಳ ಥರಾನೇ ಅಲ್ವಾ? ನಿನ್ನ ಅಣ್ಣನ ಮನೆಗೆ ಬರೋದಕ್ಕೆ ಪರ್ಮಿಷನ್ ಬೇಕಾಗಿಲ್ಲ ಪೂರ್ಣ. ಇಷ್ಟು ದಿವಸ ಆದ ಮೇಲೆ ಆದರೂ ಸಿಕ್ಕಿದ್ಯಲ್ಲ. ನಿನ್ನ ಬಾಯಿಂದ ನರಸಿಂಹಣ್ಣ ಅಂತ ಕೇಳದೆ ಅದೆಷ್ಟು ವರ್ಷ ಆಗೋಗಿತ್ತು. ಮರೆತುಬಿಟ್ಟಿದ್ಯೇನೋ ಈ ಅಣ್ಣನ ಅಂದ್ಕೊಂಡಿದ್ದೆ. ಇಷ್ಟು ವರ್ಷ ಆದ ಮೇಲೆ ನೀನು ಒಂಚೂರು ಬದಲಾಗಿಲ್ಲ ನೋಡು. ಇನ್ನೂ ಅದೇ ಚಿಕ್ಕವಳಿದ್ದಾಗ ನರಸಿಂಹಣ್ಣ ಅಂತ ಕರೀತಾ ತಿರುಗುತ್ತಿದ್ದ ಪುಟ್ಟ ಮುಗ್ಧ ಕಂದಮ್ಮನ ಹಾಗೆ ಇದ್ದೀಯಾ ಅಂತ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದರು. ಇವರು ಮಾತನಾಡಿಕೊಳ್ಳುತ್ತಿದ್ದಿದ್ದು ಕೇಳುತ್ತಿದ್ದರೂ ಹರ್ಷನ ಕಣ್ಣುಗಳು ಹಂಸಾಳನ್ನು ಹುಡುಕುತ್ತಿದ್ದವು. ಅಲ್ವಾ, ಇವಳು ಅದೆಷ್ಟು ಬೇಗ ಮಾಯವಾಗಿ ಬಿಟ್ಟಳು. ಎಷ್ಟೊತ್ತಾದರೂ ಹೊರಗೆ ಬರ್ತಿಲ್ವಲ್ಲ, ಹಳೆ ಕಾಲದ ಟಿಪಿಕಲ್ ಹೆಣ್ಣು ಮಕ್ಕಳ ಥರ ಒಳಗೇನೆ ಮಾಡ್ತಿದ್ದಾಳೆ. ಎಷ್ಟೊಂದು ಖುಷಿಯಿಂದ ಬಂದಿದ್ದೆ. ಛೆ, ಗೆಳೆಯ ಹೇಳಿದ್ದು ನಿಜ, ಇವಳನ್ನು ಅರ್ಥ ಮಾಡಿಕೊಳ್ಳೋದೇ ಕಷ್ಟ. ಮುಂದುವರಿಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.